ಎಲ್ಲ ಸರಿಗಳ ಮಧ್ಯೆ ಬಹಳ ಸರಿಯಾದದ್ದು ಯಾವುದು ಅಂತ ಹುಡುಕುವಾಗ
ಅ
ಕೃಷ್ಣರಾಯನ ಚಮತ್ಕೃತಿಯನ್ನು ನಿಲ್ಲಿಸಿ ನಿನಗೇನಾದರೂ ಜಯವನ್ನು ಒದಗಿಸುವುದಕ್ಕೆ ಇದ್ರೆ ಗಂಗಾಸುತನಲ್ಲದೆ ಮತ್ತೊಬ್ಬರಲ್ಲ, ಶೂರನೊಬ್ಬನೇ ಗಂಗೇಯ.
ಹ್ಮ್
ಹೌದು, ಯಾಕಂದ್ರೆ ಇದರಲ್ಲಿ ಎರಡು ವಿಚಾರಗಳಿದೆ. ಮೊದಲಿಂದಲೂ ಹಸ್ತಿನಾವತಿಯ ಸಂಧಿವಿಗ್ರಹಿಯಾಗಿ, ಹಸ್ತಿನಾವತಿಯ ಮೂಲಪೀಠದ ಸೇನಾಪತಿಗಳಾಗಿ ಮತ್ತೊಬ್ಬರಿಲ್ಲ, ನಮ್ಮ ಅಜ್ಜನಾದಂತಹ ಭೀಷ್ಮಾಚಾರ್ಯರೇ ಇರುವುದು.
ಅ
ಅದು ಎಷ್ಟೋ ಕಾಲದಿಂದ ನಡ್ಕೊಂಡು ಬಂದಂತಹ ವಿಧಿ. ಈಗ ಹೊಸತಾದಂತಹ ಒಂದು ಯುದ್ಧ ತೊಡಗುವಾಗ ಮೂಲಪೀಠಕ್ಕೆ ವಿರುದ್ಧವಾಗಿ ಬರಬಹುದಾದಂತಹ ಪಾಂಡವರನ್ನಾದರೂ ಆಕ್ಷೇಪಿಸುವುದಕ್ಕೆ, ಪ್ರಶ್ನಿಸುವುದಕ್ಕೆ, ವಿರೋಧಿಸುವುದಕ್ಕೆ ನಾವು ಆ ಜಾಗವನ್ನು ತೆರವುಗೊಳಿಸುವ ಹಾಗಿಲ್ವಲ್ಲ. ಆ ಜಾಗದ ಮುಂದುವರಿಕೆ ಬೇಕು ಅಂತ ಕೇಳುವುದು ಅಪರಾಧವೂ ಅಲ್ವಲ್ಲ. ಈಗ ಉಭಯ ಪಕ್ಷಗಳಿಗೂ ಹಿತೈಷಿಗಳಾಗಿ ಉಭಯ ಪಕ್ಷಗಳಿಗೂ ಸಮಾನವಾದಂತಹ ಒಂದು ಸಂಬಂಧವನ್ನು ಇರಿಸಿಕೊಂಡವರಾದರೂ ಈಗ ನಮ್ಮ ಈ ಮೂಲಮನೆಯಲ್ಲೇ ಇದ್ದಾರಲ್ಲ.
ಹ್ಮ್ ಹ್ಮ್ ಅ
ಒಂದು ವೇಳೆ ಪಾಂಡವರ ಬಗ್ಗೆ ಅತೀವವಾದಂತಹ ವ್ಯಾಮೋಹ ಅವರಿಗೆ ಇರ್ತಿದ್ರೆ, ಅವತ್ತು ಹಸ್ತಿನಾವತಿ ಇಬ್ಬಾಗವಾದ ಕಾಲದಲ್ಲಿ, ಇಂದ್ರಪ್ರಸ್ಥ ಪಾಂಡವರಿಗೆ ಅಂತ ಕೊಡಮಾಡಲ್ಪಟ್ಟ ಕಾಲದಲ್ಲಿ ಅವರು ನಮ್ಮನ್ನು ಬಿಟ್ಟು ಹೋಗಲಿಲ್ವಲ್ಲ.
ಅ
ಯಾಕಂದ್ರೆ ನಮ್ಮಪ್ಪನಿಗೆ ಕಣ್ಣು ಕಾಣುವುದಿಲ್ಲ.
ಹ್ಮ್ ಅ
ನಮ್ಮಪ್ಪ ಹುಟ್ಟುವ ಪೂರ್ವದಲ್ಲಿಯೇ ನಮ್ಮ ಅಪ್ಪನ ಅಮ್ಮನಿಗೆ ಒಂದು ಆಶ್ವಾಸನೆಯನ್ನು ಕೊಡುವಲ್ಲಿ, ಅಲ್ಲ ಅವರತ್ತೆಗೆ ಆಶ್ವಾಸನೆಯನ್ನು ಕೊಡುವಲ್ಲಿ, ನಮ್ಮ ಅಜ್ಜನ ಚಿಕ್ಕಮ್ಮನಾದಂತಹ ಸತ್ಯವತೀ ದೇವಿಗೆ ಈ ಪರಂಪರೆಯ ಬಗ್ಗೆ ವಿಶ್ವಾಸ ಮೂಡಿ ಮೂಡಿಸುವಲ್ಲಿ ನಮ್ಮ ಅಜ್ಜನೇ ಒಂದು ನೇತೃತ್ವವನ್ನು, ದಾತೃತ್ವವನ್ನು ದಾತ್ರಿಯಲ್ಲಿ ಹೊಂದಿದವರಿದ್ದಾರೆ ಅಂತಾದರೆ ಅಷ್ಟು ಸುಲಭದಲ್ಲಿ ಅದನ್ನು ಕಡೆಗಣಿಸುವುದಕ್ಕೆ ಬರುವುದಿಲ್ಲ.
ಅ ಹ್ಮ್
ಹಾಗಾಗಿ ಈ ನಿಶಿಕಾಲದಲ್ಲಿ ನಿಶಿತವಾದ ಕಾಲ ಇದು. ಯಾರ ಮೇಲೆ ಯಾರು ಬೀಳ್ತಾರೆ, ಯಾವಾಗ ಏನು ಯಾವ ಜಾಗದಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಇರುವ ನಿಶಿಯಾದ, ಬಹಳ ಶೂರ್ಪವಾದ, ಬಹಳ ಹರಿತವಾದ ಕಾಲ ಇದು.
ಅ ಅ ಅ
ಅದು ರಾತ್ರಿ ಹೊತ್ತು. ಈ ಹೊತ್ತಿನಲ್ಲಿ ಬಿಡಾರವನ್ನು ಸೇರಿ ದಣಿದಿರುವಂತಹ ದೇಹಕ್ಕೆ ಒಂದು ವಿಶ್ರಾಂತ ವಿಶ್ರಾಂತಿ ಎನ್ನುವುದನ್ನು ಅನುಭವಿಸುವ ಈ ಹೊತ್ತಿನಲ್ಲಿ ದೇಹಕ್ಕೆ ದಣಿವಿದ್ರೆ ಹಾಗೆ ಬಿದ್ದುಕೊಂಡಿದ್ದಾರೆ.
ಅ ಹ್ಮ್
ಈ ಪ್ರಾಯದಲ್ಲೆಲ್ಲ ಬಹಳ ನಿದ್ದೆ ಬರ್ತದೆ ಅಂತ ಏನೂ ಇಲ್ಲ.
ಹ್ಮ್
ಯಾಕಂದರೆ ನಮ್ಮ ಅಪ್ಪನನ್ನು ನೋಡಿದರೆ ಗೊತ್ತಾಗ್ತದೆ, ಅವರಿಗೆ ಕೆಲವು ಸಲ ನಿದ್ದೆಯೇ ಬರುವುದಿಲ್ಲ.
ಹ್ಮ್
ನಮ್ಮ ಅಪ್ಪನಿಗಿಂತ ಬಹಳ ಪ್ರಾಯ ಹೆಚ್ಚಾದವರವರು.
ನಿದ್ದೆ ಬಂದಿದ್ರು ಒಮ್ಮೆ ದೂರದಿಂದ ಮೆಲ್ಲ ಕರೆದ್ರು ಪಕ್ಕ ಎಚ್ಚರಗಾದೀತು. ಒಂದು ಗಾಢವಾದ ನಿದ್ರೆಯಲ್ಲಿ ಪ್ರಾಯದವರು ಇರುವುದಿಲ್ಲ, ಒಂದು ಸೂಕ್ಷ್ಮವಾದಂತಹ ದೃಷ್ಟಿ ಅವರಿಗೆ ಈಚೆಗಿದ್ದೇ ಇರ್ತದೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅಜ್ಜ ನಿದ್ದೆ ಮಾಡಿದ್ದಾರೆ ಮೈಮರೆತು ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ನೋಡುವ, ನನ್ನ ಒಟ್ಟಿಗೆ ಯಾರಾದರೂ ಇರುವಾಗ ಅವರು ಮಾತಾಡುವುದೇ ಇಲ್ಲ. ನಾನು ನನ್ನೊಟ್ಟಿಗಿದ್ದವರನ್ನೆಲ್ಲ ಬದಿಗೆ ಸರಿಸಿ ಒಬ್ಬಂಟಿಗನಾಗಿ ಅವರಲ್ಲಿ ಹೋಗಿ ಮಾತಾಡಿದರೆ ಏನಾದರೂ ಮನಸ್ಸಿನಲ್ಲಿದ್ದದ್ದನ್ನು ಹೇಳಿ ಯಾರು ಸ್ವಲ್ಪ ಬೈದಾರು ತೊಂದರೆ ಇಲ್ಲ. ಬೈಯುವುದಾದರೂ ಅಜ್ಜರೇ ಅಲ್ವಾ, ನಮಗೆ ಉಪಕಾರ ಆಗುವುದಿದ್ರೆ ಕಹಿಯ ಕಷಾಯವನ್ನಾದರೂ ಕೆಲವು ಸಲ ಕುಡಿಬೇಕಾಗ್ತದೆ ಆರೋಗ್ಯಕ್ಕೆ ಅಂತ, ಕಣ್ಣು ಮುಚ್ಚಿ ಕುಡಿಯುವುದತ್ಲಾಗಿ. ನೋಡುವ, ಏನೇ ಇರಲಿ ಅಜ್ಜನ ಬಿಡದತ್ಯ ಸಾರ್ತೇನೆ ಸಾರ್ತೇನೆ ಸಾರ್ತೇನೆ.